ತಾತ, ತಾತ, ನಂದು ತಪ್ಪಾಯ್ತು, ಕ್ಷಮಿಸ್ಬಿಡು ತಾತ. ಇನ್ನೊಂದ್ಸರಿ ನಾನಿಂಥ ತಪ್ಪೆಲ್ಲ ಮಾಡಲ್ಲ ತಾತ, ನನ್ನನ್ನು ಕ್ಷಮಿಸ್ಬಿಡು ತಾತ. ನಿಮ್ಮ ಮಾನ ಮರ್ಯಾದೆ ತೆಗೆದೋಗಿದ್ದಕ್ಕೆ ನಂಗೆ ದೇವರು ಒಳ್ಳೆ ಶಿಕ್ಷಣ ಕೊಟ್ಟನು ತಾತ. ನನ್ನ ಕ್ಷಮಿಸ್ಬಿಡು ತಾತ. ನೀನು ಕ್ಷಮಿಸಿಲ್ಲ ಅಂತಂದ್ರೆ ನಾನು ಸತ್ತೋಗ್ಬಿಡ್ತೀನಿ ತಾತ. ಎರಡು ಗಂಟೆ ಟೈಮ್ ಆಯಿತು. ಹ್ಞೂ, ಹೋಗಿ ಇವಾಗ ಬಂದಿದೆಯಲ್ಲ ನೀವು, ಈಗೇನು ಮನೆ ಕಡೆ ಏನು ಜ್ಞಾನ ಇಲ್ಲ ನಿಂಕ?
ಎದ್ದೇಳಮ್ಮ ಸ್ನೇಹ, ಎದ್ದೇಳು. ತಪ್ಪು ಮಾಡೋದು ಮಾನವನ ಸಹಜ ಗುಣ, ಅದನ್ನು ತಿದ್ದಿ ನಡೆಯೋದೇ ಒಳ್ಳೆ ಗುಣ. ಇನ್ಮೇಲಾದರೂ ಕರೆಕ್ಟಾಗಿರಮ್ಮ, ಇಂಥ ಕೆಲಸ ಎಲ್ಲ ಮಾಡಬಾರ್ದು, ತಪ್ಪು. ಬೇರೊಬ್ಬ ಹೆಣ್ಮಕ್ಳಿಗೆ ಮಾದರಿ ಆಗಿರಬೇಕು, ಆಯಿತಾ? ಅವ್ರ ಮನೆ ಹೆಣ್ಮಕ್ಳಿಗೆ ಮನೆಗಿರೋ ದೊಡ್ಡೋರು ಹೇಳಬೇಕು, ಏ ನೋಡಪ್ಪ ಶಾನ್ಭೋಗ್ರ ಮನೆ ಹೆಣ್ಮಕ್ಳನ್ನ ನೋಡಿ ಕಲೀರೋ ಅನ್ನೋಂಗಿರ್ಬೇಕು. ಎಂಥ ಕೆಲಸ ಮಾಡಿದ್ಯಾ ನೀನು? ಹಾಂ
ತಪ್ಪಾಗೋಯ್ತು ತಾತ, ಇನ್ನೆಂಥ ಕೆಲಸ ಮಾಡಲ್ಲ ತಾತ. ಎಲ್ಲಾದರೂ ಹಾಸ್ಲಾಗಿ ಇಟ್ಕೊಂಡು ಓದು ಮುಂದುವರಿಸ್ತೀನಿ ತಾತ, ಇದೆಲ್ಲ ನನಗೆ ಬೇಕಾಗಿಲ್ಲ. ಹ್ಞೂ, ಓದು ಫಸ್ಟು. ನಾವು ಆವತ್ತಿಂದ ಅದೇ ತಾನೇ ಹೇಳ್ತಾ ಇದ್ದೆ, ಓದೆ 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 ಅಂತ. ಹಾಂ, ಯಾವನ ಅಭ್ಯಾಸ ಸೊಪ್ಪಾಗ ಗುರ್ತಾದಂತೆ ಅವನಿಂದ ಓಡೋಗಿದ್ಯಾ? ಅವನಿಗೆ ದಂಡಗ ಹದಿನೈದು ಲಕ್ಷ ಇಕ್ಕಿದ್ಯಾ? ನಾನ್ನೂರೈವತ್ತು ಇಲ್ಲ ಮುನ್ನೂರು ಗ್ರಾಮ ಇರೋ ಒಡವೆ ಅಂತ ಕೊಂಡೋಗಿ ಇಕ್ಕಿದ್ಯಾ? ಅಯ್ಯೋ ಕರ್ಮ ಎಲ್ಲ ನಮ್ದು ಬಿಡಮ್ಮ, ಎಲ್ಲ ಹಣೆ ಬರ್ಗಳು ಅನ್ಭೋಗಿಸ್ಬೇಕು, ಏನು ಮಾಡೋಕ್ಕಾಗಲ್ಲ.
ಅಂಬುಜಿ, ಕಷ್ಟಗಳನ್ನೋದು ಮನುಷ್ಯನ ಬರ್ದಿರ ಮರಕ್ಕೆ ಬಂದಾತ? ಹಾಂ, ಮನುಷ್ಯನ ಹುಟ್ಟೋದೇ ಕಷ್ಟಗಳನ್ನು ಬಗ್ಸಕ್ಕ, ಅದನ್ನೆಲ್ಲ ಬೈಕೊಂಡ್ರೆ ಆತದ? ಏನು ಮಾಡೋಕ್ಕಾಗಲ್ಲ, ಎಲ್ಲ ಅನುಭವಿಸೇಬೇಕು. ಇವಾಗ ನೀನು ಎಷ್ಟು ಕಾಟ ಕೊಡ್ತೀಯ ನಂಕ? ಹಾಂ, ನಾನು ಅನುಭವಿಸ್ತಾ ಇಲ್ಲ. ಇನ್ಯಾರನ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಸತ್ತೋಗಿರೋರು. ನಾನು ಆಗಷ್ಟಲ್ಲೇ ನಿನ್ನ ಜೊತೆಗೆ ಏಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ನನ್ನ ಹಣೆಬರ ನಾನು ಕೇಳ್ಕೊಂಬಂದ್ಬಿಟ್ಟಿದ್ದೀನಿ, ಇನ್ನೇನು ಮಾಡ್ತೀಯ? ಎದ್ದೇಳಮ್ಮ ಸ್ನೇಹ, ಎದ್ದೇಳು. ಇನ್ಮೇಲಾದರೂ ತಪ್ಪು ತಿದ್ಕೊಂಡು ಕರೆಕ್ಟಾಗಿ ಬದುಕಮ್ಮ. ಇವೆಲ್ಲ ಬಿಡ್ರಮ್ಮ, ಏನಕ್ಕಮ್ಮ ಇವೆಲ್ಲನೂ? ಹಾಂ, ದೊಡ್ಡವರು ನಿಂತು ಮದುವೆ ಮಾಡಿರೋವೇ ಮೂರು ಮೂರು ದಿವ್ಸಕ್ಕೂ ಕಿತ್ತೋತವೆ. ನೀವುಗಳು ಒಪ್ಪಿ ಜೀವನ ಮಾಡ್ತೀವಿ ಅಂದರೆ ಅವು ಇರ್ತವ? ಯಾವತ್ತೂ ಶಾಶ್ವತ ಅಲ್ಲ, ತಿಳ್ಕೊಂಬಿಡು. ದೊಡ್ಡವ್ರ ಮಾತು ಕೇಳಬೇಕು.
ಸರಿ ತಾತ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ. ತಪ್ಪಾಗೋಯ್ತು ನಂಗೆ, ತಪ್ಪಾಗೋಯ್ತು ತಾತ, ಇನ್ನಿಂತ ತಪ್ಪು ಮಾಡಲ್ಲ ತಾತ.
ಸರಿ ಎದ್ದೇಳು, ನಡಿ ಒಳಕ್ಕೆ ನಡಿ. ನೋಡಮ್ಮ, ಹೆಣ್ಮಕ್ಳ ಜೀವನ ಹೆಂಗಂತಂದರೆ, ಬಟ್ಟೆ ಹೋಗಿ ಮುಳ್ಳು ಮೇಲೆ ಬಿದ್ದರು, ಮುಳ್ಳು ಬಂದು ಬಟ್ಟೆ ಮೇಲೆ ಬಿದ್ದರು ಹರಿಯೋದು ಬಟ್ಟೆನೇ, ಆಯಿತಾ? ಆ ಬಟ್ಟೆ ಹೆಂಗಮ್ಮ ಹೆಣ್ಮಕ್ಳ ಜೀವನ? ಇವತ್ತು ನೀನು ಕೈಯಾರೆ ನೀನೇ ನಿನ್ನ ಜೀವನನ ಹಾಳು ಮಾಡ್ಕೊಂಬಿಟ್ಟೆ, ಹಾಳು ಮಾಡ್ಕೊಂಡೆ. ಅದನ್ನು ಸರಿ ಮಾಡ್ಕೊಳೋ ಜವಾಬ್ದಾರಿ ನಿಂದೆ. ಅದೇನು ಮಾಡ್ತೀಯೋ ಏನು ಬಿಡ್ತೀಯೋ ನಂಗಂತೂ ತಿಳಿದು. ಮದುವೆಗೆ ಮುಂಚೆ ಇದ್ದಷ್ಟು ಸ್ವತಂತ್ರ ನಿನಗೆ ಇವಾಗ ಇರಲ್ಲಮ್ಮ, ಇರಲ್ಲ. ಆವಾಗ ಎಲ್ಲರನ್ನೂ ಬೆದರಿಸ್ತಾ ಇದ್ದೆ, ಎಲ್ಲರ ಮೇಲೂ ಜಗಳಕ್ಕೋತಾ ಇದ್ದೆ. ಅದೇ ಸ್ವತಂತ್ರ ಇವಾಗ ನಿನ್ಗಿರಲ್ಲ. ಮುಂದೆ ಮುಂದೆ ನೀನೇ ಹೋಗೋಕೆ ಅರ್ಥ ಆಗ್ತೈತೆ, ನಾನು ಹೇಳಿದ್ರೆ ಅರ್ಥ ಆಗಲ್ಲ. ಏನು ಅನ್ಕೊಂಡಿದ್ದೆ ಹೆಣ್ಮಕ್ಳ ಜೀವನ ಅಂತಂದರೆ? ಹಾಂ, ಹುಷಾರಾಗಿರ್ಬೇಕಮ್ಮ ಹೆಣ್ಮಕ್ಳು, ಹುಷಾರಾಗಿರ್ಬೇಕು. ಕಾಲ ಸರಿ ಇಲ್ಲ.
ನಾವೇ ನೋಡಿ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಮದುವೆ ಮಾಡಿರೋರೇ ಒಂದು ಸತಿ ಇದ್ದಂಗೆ ಒಂದು ಸತಿ ಇಲ್ಲ. ಒಬ್ಬರು ಮಖ ಒಬ್ಬರು ನೋಡಿರಲ್ಲ, ಫೋನ್ಗಳಾಗ ನೋಡ್ಕೊಂಬಿಡ್ತೀರಾ, ಮದುವೆ ಮಾಡ್ಕೊಂಬಿಡ್ತೀರಾ, ಮುಂದಿನ ಜೀವನದ ಬಗ್ಗೆ ಆಲೋಚನೆನೇ ಇರಲ್ಲ. ಯಾಕೆ ನೀವೆಲ್ಲ ಹಿಂಗೆ ದುಡುಕಿ ನಿರ್ಧಾರಗಳು ತಗೊಂತ ಇದ್ರು ನನಗಂತೂ ತಿಳಿತಾ ಇಲ್ಲಮ್ಮ.
ಇಲ್ಲ ತಾತ, ಒಂದು ಕಡೆ ಆಲೋಚನೆ ಮಾಡ್ತಾರೆ ನಾನು ತಗೊಂಡಿರೋ ನಿರ್ಧಾರ ಚೆನ್ನಾಗೇ ಇತ್ತು ತಾತ. ಆದರೆ ಯಾಕೋ ಅಲ್ಲಿ ನನಗೆ ಜನ ಇಷ್ಟ ಆಗಿಲ್ಲ. ಇಲ್ಲಿ ಎಲ್ಲರ ಮಧ್ಯೆ ಬೆಳೆದು ಅಲ್ಲಿ ಒಂಟಿಯಾಗಿರೋಕ್ಕೆ ನಂಗೆ ಇಷ್ಟನೇ ಆಗಿಲ್ಲ ತಾತ. ಅದಕ್ಕೆ ನಾನು ಬಂದ್ಬಿಟ್ಟೆ.
ಅವರು ಒಂಥರ ಮೊಂಡ್ರು, ಹೆಂಗಂದರೆ ಯಾರು ಏನು ಹೇಳಿದ್ರೆ ಕೇಳಲ್ಲ, ಅವ್ರಿಗೆ ಬೇಕಾಗಿದ್ದೇ ಬೇಕು. ಅದು ಎಷ್ಟೇ ಕಷ್ಟ ಆಗಲಿ ಅವ್ರಿಗೆ ಬೇಕಾಗಿರೋದನ್ನ ಅವ್ರಿಗೆ ಪಡ್ಕೊಳೇಬೇಕು ಅಂಥ ಜನ ಅವರು ಬಂದೇ ಬರ್ತಾರೆ ನಿನ್ನ ನೋಡ್ಕೊಂಡು. ಇಷ್ಟಕ್ಕೆ ಇದು ನಿಲ್ಲಲ್ಲ, ಅವ್ರು ಬಂದೇ ಬರ್ತಾರೆ. ನೀನೇ ನಿರ್ಧಾರ ಮಾಡು, ಯಾಕಂತಂದರೆ ನಿನ್ನ ಜೀವನಾನ ನೀನೇ ಆಯ್ಕೆ ಮಾಡ್ಕೊಂಡಿದ್ಯಾ, ನೀನೇ ಎಲ್ಲದಕ್ಕೂ ನಿರ್ಧಾರ ಮಾಡಬೇಕು. ಇವಾಗ ಏನು ಮಾಡ್ತೀಯಾ? ಅವ್ರ ಜೊತೆಗೆ ಓದ್ತೀಯಾ, ಇಲ್ಲ ನಿನ್ನ ಜೀವನನ ಬೇರೆ ಥರ ರೂಪಿಸ್ಕೊಂತೀಯಾ? ಓದ್ತೀಯಾ, ಒಳ್ಳೆ ಕೆಲ್ಸಕ್ಕೆ ಸೇರ್ತೀಯಾ, ಇಲ್ಲ ಅವರು ನನ್ನ ಪಾಲಿಗೆ ಬಂದಿದ್ದು ಪಂಚಾಮೃತನೇ ಅಂತ ಅನ್ಕೊಂಡು ಅವ್ರ ಜೊತೆಗೆ ಓದ್ತೀಯಾ? ಏನು ಮಾಡ್ತೀಯ ನೀನು? ಹಾಂ, ಏನು ನಿರ್ಧಾರ ಮಾಡ್ಕೊಂಡಿದ್ಯಾ?
ನನಗೇನು ತಿಳಿದು ತಾತ.
ತಿಳಿದು ಅಂತಂದರೆ ಹೆಂಗಮ್ಮ? ತಿಳಿದು ಅಂತಂದರೆ ಯಾರೂ ಇಲ್ಲಿ ನಂಬೋರಿಲ್ಲ. ನನಗೇನು ತಿಳಿದು ಅಂತಂದರೆ ಯಾರೂ ನಂಬೋರಿಲ್ಲ. ನೀನು ದುಡ್ಡೆತ್ಕೊಂಡು ಒಡವೆ ಎತ್ಕೊಂಡು ಹೊಟ್ಟೋದಾಗ ಎಲ್ಲಿತ್ತು ಎಲ್ಲಿತ್ತಮ್ಮ ಬುದ್ಧಿ ನಿಂಕ? ಹಾಂ, ಇದೆಲ್ಲ ಬೇಕಾಗಿತ್ತಾ? ನಡಿಯಮ್ಮ ಒಳಕ್ಕೆ ನಡಿ. ನಿನ್ನ ಹಣೆನಾಗ ಹೆಂಗೆ ಬರ್ತಿದ್ರೆ ಹಂಗಾಗಲಿ, ನಡಿ ಒಳಕ್ಕೆ. ಅದೇ ನಮ್ಮ ಬುಜ್ಜಿ ಹಂಗೆ ನಿಂತ್ಕೊಂಡಿದ್ದೋಗ್ಬಿಟ್ಟೆ.
ಅಲ್ಲ ಸಮಯ, ನಾನು ಕೊಡಬಾರ್ದು ಕಾಟ ಏನು ಕೊಡ್ತಾ ಇದ್ದೀನಿ ಅಂತ ನೀನು ಹಿಂಗೆ ಸಾಧಿಸ್ತಾ ಇದೀಯ ನನ್ನ ಮೇಲೆ. ಸಾವಿತ್ರಮ್ಮ ಮಾತಾಡು ಸ್ವಾಮಿ.
ಏನು ಕಾಟ ಕೊಡ್ತಾ ಇದ್ದೆ ಅಂದರೆ ನಾನು ಕುತ್ಕೊಂಡ್ರೆ ತಪ್ಪು, ನಿಂತ್ಕೊಂಡ್ರೆ ತಪ್ಪು. ಹಾಂ, ನನ್ನ ಮೇಲಿಕ್ಕೋ ಗಮನ ನಮ್ಮ ಮೊಮ್ಮಕ್ಕಳ ಮೇಲೆ ಇಕ್ಕಿದಿದ್ರೆ ಇವತ್ತು ಹೆಂಗೋ ಇರ್ತಾಯಿದ್ರು ಮೊಮ್ಮಕ್ಕಳು. ಯಾರೆಲ್ಲ ನಾವು ಕಳ್ಳಿ ಸ್ನೇಹ ಕಡೆ ಗಮನ ಕೊಟ್ಟಿದ್ದಿದ್ರೆ ಇವತ್ತು ಆ ಹುಡುಗಿ ಇಷ್ಟು ಇಕ್ಕಟ್ಟಿಗೆ ಸಿಕ್ಕಾಕಂತ ಇರಲಿಲ್ಲ.
ಅಯ್ಯೋ ನೋಡ್ಕೊಂಡಿದ್ದೀನಿ ಸಮಯ, ನಾನೇ ಅವಳನ್ನ ದೊಡ್ಡದು ಮಾಡಿದ್ದು. ತಿಕ್ಕ ತೊಳೆದು ಮಾಕ ತೊಳೆದು ಅನ್ನ ತಿನ್ನಿಸಿ, ಹ್ಞೂ ನಾನೇ ಅವಳು ದೊಡ್ಡ ಮಾಡಿದ್ದು. ನನ್ನನ್ನೇ ಯಾಮಾರಿಸ್ಬಿಟ್ಟು ಮನೆಗೆ ಒಡವೆ ಎತ್ಕೊಂಡು ಓಡೋಗ್ಬಿಟ್ಟವಳು ನೋಡಪ್ಪ. ಹಾಂ
ಓ, ಈ ತಾತನು ಯಾರೋ ಬಂದವ್ನೆ? ಅಯ್ಯೋ, ಅಲ್ಲಿದ್ದನಲ್ಲ ತಾತನ. ಅಂದೇ ಇರ್ಬೇಕು ಈ ತಾತನ. ಹ್ಞೂ, ಮಾತಾತನ ಸರಿ. ಎಂತವಳ ತಾತನು ಗೊತ್ತಾತದ.
ಹ್ಞೂ, ಇಲ್ಲಿ ನಡಿ, ಇನ್ನೇನು ಮಾಡೋಕ್ಕಾಗ್ತದೆ? ಕಟ್ಕೊಂಬಿಟ್ಟಿದ್ದೀನಿ, ಏನು ಬಿಡೋಕ್ಕಾಗಲ್ಲ, ಅನ್ಭೋಗ್ಸೇಬೇಕು. ನಡಿ.
ಸರಪ್ಪ ಆಯಿತು.
ಓ, ಇದ್ಯಾವುದು ಚಿನಕುರಳಿ ನಮ್ಮನೆಗೆ ಬಂದಿರೋದು?
ನಾನು ತಾಯಿ ಜೊತೆಗೆ ಬಂದಿದ್ದೀನಿ ನಾನು. ಅವನು ಯಾರೋ ಕರ್ಕೊಂಡ್ ಬಂದಿದ್ದಾನೆ ನನ್ನನ್ನ. ಪ್ಯಾಂಟ್ ಹಾಕೊಂಡಿಲ್ಲ ಕರ್ಕೊಂಡ್ ಬಂದ್ಬಿಟ್ಟಾನೆ. ನಾನು ನಮ್ಮನೆಗ ಚಾಣ ಮಾರಿ ಈಚೆಗೆ ಬಂದ.
ಹಾಕನ್ನ ತತ್ತ ಹಾಕನಿದತ್ತೆ ಅವನು ಯಾರೋ ಬಂದು ಅಯ್ಯಕೊಂಡ್ ಬಂದಿತ್ತ. ಪ್ಯಾಂಟು ಮಂಚದ ಮೇಲೆ ಇದೋಯ್ತು. ಹ್ಮ್, ನಂಗೆ ಇವಾಗ ಪ್ಯಾಂಟ್ ಇಲ್ಲ, ನಂಗೆ ಬೇಜಾರಾಗ್ಬಿಟ್ಟದೆ ತಾತ. ಹ್ಮ್, ಯಾರೂ ಪ್ಯಾಂಟು ಕೊಡೋದೇ ಇಲ್ಲ. ಹ್ಮ್.
ಇವಾಗೇನು ನಿಂಗೆ ಪ್ಯಾಂಟ್ ಬೇಕು ತಾನೇ?
ಏತಪ್ಪ ತಾತ, ಪ್ಯಾಂಟು ತಂಕೋರಪ್ಪ, ನಿಂಕ ಪುಣ್ಯನೇ ಬಂಬುತ್ತದೆ ನೋಡು. ಹ್ಮ್, ಪುಣ್ಯ ಬಂಬುತ್ತದೆ ನಿಂಕ. ದೇವ್ರು ಕೆತ್ತಿ ಕೊಟ್ಬಿಟ್ಟಾನ. ನೀನೇನ ನಂಕ ಪ್ಯಾಂಟು ತಂಕೊಟ್ರೆ.
ಓ, ಹಂಗೆ ಹಂಗೆ.
ಹ್ಞೂ, ಅಂದೆ ಅಂದೆ. ಹ್ಞೂ, ಏನಪ್ಪ ತಮಾತಡ?
ನಾವೇನು ಹೇಳೋಣಮ್ಮ ಸಮಾಚಾರ, ನೀವು ಹೇಳ್ಬೇಕು. ಏನೋ ಸ್ನೇಹ ಜೊತೆಗೆ ಬಂದಿದ್ದೀನಿ ಅಂತೀಯ, ಸ್ನೇಹ ಎಲ್ಲಿ ಸಿಕ್ತೆ, ಏನು ಕತೆ? ಹಾಂ, ಸ್ನೇಹಕ್ಕೂ ನಿಂಗೂ ಏನು ಸಂಬಂಧ?
ಅದೆಲ್ಲ ಒಂದು ದೊಡ್ಡ ಕತೆ. ಹ್ಮ್, ದೊಡ್ಡ ಕತೆ ಹೇಳ್ತೀನಿ ನಾನು. ಇವಾಗ ಹೇಳ್ತೀನಿ. ತೇಯಿ ಜೊತೆಗ ಬಂಬುತ್ತೀನಿ ನಾನು. ಬಚ್ಚೆತ್ತಿತ್ತು ಬಂಗುಳಿಂದ ಇಲ್ಲಿಗ ಬಂಬುತ್ತೀನಿ ನಾನು.
ಹ್ಞೂ, ಎಲ್ಲಿ ಸಿಕ್ತೆ? ಬಸ್ ಸ್ಟ್ಯಾಂಡಾಗೆ ಸಿಕ್ತೇನೋ ನೀನು?
ಇಲ್ಲಪ್ಪ ತಾತ, ಇಲ್ಲ ಇಲ್ಲ, ಬಚ್ಚಲ ಚಿಕ್ಕಿಲ್ಲ ನಾನು. ಅದೇ ಅಲ್ಲಿ ಮನೆ ಮನೆ ಅದಲ್ಲ, ದೊಡ್ಡ ಮನೆ, ಮೆತ್ತಲು ಎಲ್ಲ ಅವಳ ಮನೆಗ ಮೆತ್ತಲು ಮೆತ್ತಲು.
ಹ್ಞೂ ಹ್ಞೂ.
ಅವಳು ನನ್ನ ಕಕಾಗಿ ಮನೆಗ ಇಕ್ಕಿತಾಳೆ ನನ್ನ. ಈ ನೌರಿ ಬೇಬಿ ತಾಳ್ವಿನ ಕರ್ಕೊಂಡೋಗಿ ಇಕ್ಕುತ್ತಾಳೆ. ಅವಳಿಗೆ ಎಷ್ಟು ಧೈರ್ಯ ಇರಬೇಕು. ಏನಪ್ಪ ನೀನ ತಾತ? ಆ?
ಓಹೋ, ರೌಡಿ ಬೇಬಿ ಸಾನ್ವಿ ನೀನು?
ಹ್ಞೂ, ನೌರಿ ಬೇಬಿ ತಾಳ್ವಿ ನಾನು. ಹ್ಞೂ.
ಹ್ಞೂ, ಸರಿ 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 ಸರಿ, ಆಯಿತು. ನಿಂಗೆ ಪ್ಯಾಂಟ್ ತಾನೇ, ನಾನು ಕೊಡಿಸ್ತೀನಿ ಬಿಡು ಪ್ಯಾಂಟು.
ಕೊಚ್ಚಿ ಬಿಡಪ್ಪ ಪ್ಯಾಂಟ್, ನಾನು ಹಾಕನಪ್ಪ. ಹ್ಞೂ, ನೀನು ಏನು ನೋಡಂದಿದ್ದೆ? ಒಳ್ಳೆ ತಾತ ನಂಗೆ ತಂತ ನಂಕ. ಏನೋ ಒಳ್ಳೆ ನಂಗೆ ತಂತ ಇರಪ್ಪ ನಂಕ. ಹ್ಞೂ, ಆ ತಾತನ ಇನ್ನಲ್ಲ, ಅಪ್ಪ ತಾತನ ಆ ಅಪ್ಪನ್ ಕೆತ್ತೋಣಪ್ಪ. ಏನೋ ಭೂಕಂದ ಆಯ್ತಾನೆ, ಭೂಕಂದ ಆಯ್ತಾನೆ ಹೇಳ್ತದ. ಮಾತಾಡೋದು ನೀನು ಮಾತಾಡಲ್ಲ ಬೀತಾವೆ ಹೇಳ್ತಲ್ಲ ಅಂತಾಳೆ ನನ್ನ ಈ ನೌರಿ ಬೇಬಿನ.
ಓ, ಹಂಗೆ ಹಂಗೆ. ನೋಡ್ದ, ಅವನಿಗೆ ಎಷ್ಟು ಧೈರ್ಯ ಇರಬೇಕು. ಈ ರೌಡಿ ಬೇಬಿನ ಹೆಂಗೆ ಮಾತಾಡ್ತಾನೆ ಅವನು, ಎಷ್ಟು ಧೈರ್ಯ ಇರಬೇಕು ಅವನ್ಕ. ಹಾಂ,
ಅದೇ ಅದೇ, ಎಷ್ಟು ಧೈರ್ಯ ಇರಕ ಅವನ್ಕ.
ಊಟ ಮಾಡ್ದಾ?
ಇಲ್ಲ, ಮಾಡಿಲ್ಲ ನಾನು. ಏನು ಈ ಮನೆಗ ಬರೀ ಮಾತಾಡೋದೆ ಮಾತಾಡೋದೆ ಆಯ್ತು. ಹ್ಮ್, ತೇಹಿನ ಹೊಲಕ ಕಳ್ಕನಿಲ್ಲ. ಅದ್ಯಾರ ತಾತನ ಬಡಿಯಕಂತೆ, ಆ ತಾತನ ಅದೆಲ್ಲ ಒದಗ್ದೋಣ ನಂಗಂತೂ ತಿಳಿತಾ ಇಲ್ಲ. ಹ್ಮ್, ತೇಹಿ ಏನೋ ಹಾಕೊಂಡು ಹೊಲಕ ಹೋಳೆ. ಆ ತಾತನ ಬಳಕ ನಾನೇ ಕಾಯ್ತಾ ಇದ್ದೀನಿ.
ನಾನೇ ನಾನೇ ಅವ್ರ ತಾತನು.
ಓ, ನೀನೇಯಾ? ಸರಿ ಬಿಡಪ್ಪ. ಹ್ಮ್, ಸರಿ ಬಿಡು. ಎಲ್ಲೇ ನಿಮ್ಮ ಮೊಮ್ಮಗನು ನಾವು?
ಎಲ್ಲಿ ಎಲ್ಲಿ ನಾವ? ನಾವು ಬರಬೇಕು ಅಂತ ಹೇಳ್ತಾರೆ ಎಲ್ಲರೂ. ಎಲ್ಲಿ ನಾವ? ನಾವು ಏನ್ ಕಿತ್ತೂರಿನ ಇಲ್ಲ ದೊಡ್ಡದುಡುದನ?
ದೊಡ್ಡವನ್ ದೊಡ್ಡವನವನು. ಹ್ಞೂ.
ಓಲಿ ಬಿಡು, ನಾನೆಲ್ಲ ಕಿತ್ತೂರು ನೀನು ಮಡುವೆ ಮಕನನ ಅಂತ ಅನ್ಕೊಂಡಿನಿ. ದೊಡ್ಡೋಣ?
ಓ, ನನ್ನ ಮೊಮ್ಮಗನ ಮದುವೆ ಆಯ್ತು ಏನು ನೀನು?
ಆಗ ನಾ ಅನ್ಕೊಂಡಿನ್ನೆ ದೊಡ್ಡೋಣ ಅಂತ. ಬಿಡು, ಓಲಿ ಬಿಟ್ಟಿದ್ದೀನಿ ಪಾಪ, ಬೊಕ್ಕಲ್ಲಿ ಎಲ್ಲ. ಹ್ಞೂ.
ಓ, ಬದುಕೊಳ್ಳಿ ಬಿಡು ಪಾಪ ಅಲ್ಲ.
ಅದೇ ಅದೇ.
ಸರಿ, ನಡಿ ಒಳಕ್ಕ.
ಹ್ಞೂ ನಡಿಯಪ್ಪ. ಹ್ಞೂ, ನಂಗೆ ಪತ್ತೊಂದು ಪ್ಯಾಂಟ್ ಗೊತ್ತಿಲ್ಲಪ್ಪ ನೀನು.
ನಿಂಗೆ ಪ್ಯಾಡ್ ಕೊಡ್ಸೋ ಜವಾಬ್ದಾರಿ ನಂದು, ಸರಿನಾ?
ಹ್ಞೂ, ಕೊಟ್ಟಿರಪ್ಪ. ಏನು ನಿಮ್ಮ ಮನೆಗ ದನ ಪಿದ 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 ಅಂತಡಪ್ಪ. ಮನೆ ತುಂಬಾ ದನನೇ. ಹ್ಞೂ, ಎಲ್ಲಿ ಓಡಾಡಕ್ಕ ದಾರಿನೇ ಇಲ್ಲ ನಂಕ. ಎಲ್ಲಿ ನೋಡು ದನ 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 ದನ.
ನಮ್ಮ ಮನೆಗೆ ಜನ ಜಾಸ್ತಿನಮ್ಮ. ಹ್ಞೂ, ನಮ್ಮ ಮನೆಗೆ ಜನ ಜಾಸ್ತಿ.
ಅದೇ ಅದೇ. ಹ್ಞೂ, ತಡಿ ಬಾಪ, ಮನೆ ತಗೋಣ.
ಹ್ಞೂ, ನಡಿಯಮ್ಮ. ಓ, ಬಂದು ಚೆನ್ನಾಗಿ ಮಾತಾಡ್ತದೆ ಈ ಮಗುವ. ಹಾಂ.
ಮುಂದುವರಿಯುವುದು.